Hi friends, welcome to my YouTube channel. So ಇವತ್ತಿನ ವಿಡಿಯೋದಲ್ಲಿ ನಾವು ಗುಣಾಕಾರ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೂರು ಸಾವಿರದ ನಾನ್ನೂರ ಐವತ್ತಾರು ಇಂಟು ಎಪ್ಪತ್ತ್ಮೂರಿದೆ, ಓಕೆನಾ? ಮೂರು ಸಾವಿರದ ನಾನ್ನೂರ ಐವತ್ತಾರನ್ನು ಎಪ್ಪತ್ತ್ಮೂರಿಂದ ಗುಣಿಸ್ಬೇಕು. ಫಸ್ಟ್ ನಾವು ಮೂರರಿಂದ ಗುಣಿಸ್ಬೇಕು. ಮೂರಿಂದ ಆರನ್ನು, ಐದನ್ನು, ನಾಲ್ಕನ್ನು, ಮೂರನ್ನು ನಾವು ಗುಣಿಸ್ಬೇಕಾಗುತ್ತೆ. ಸೊ ಮೂರು ಆರ್ಲಿ ಮೂರು ಆರ್ಲಿ. ಸೊ ನಾನು ಅದಕ್ಕೆ ಟೇಬಲ್ ಬರ್ಕೊಂಡಿದ್ದೀನಿ. ಮೂರು ಮಗ್ಗಿ ಮತ್ತು ಏಳರ ಮಗ್ಗಿನ ಬರ್ಕೊಂಡಿದ್ದೀನಿ. ಮೂರಾರ್ಲಿ ಇಲ್ಲಿದೆ ನೋಡಿ, ಮೂರಾರ್ಲಿ ಹದಿನೆಂಟು. ಈ ಹದಿನೆಂಟರಲ್ಲಿ ಎಂಟನ್ನು ಕೆಳಗಡೆ ಬರಿಬೇಕು, ಒಂದು ಮೇಲ್ ಬರಿಬೇಕು, ಓಕೆನಾ? ನೆಕ್ಸ್ಟು ಮೂರು ಐದ್ಲಿ, ಮೂರಿಂದ ಐದನ್ನು ಗುಣಿಸ್ಬೇಕು. ಮೂರೈದ್ಲಿ ಮೂರೈದ್ಲಿ ಹದಿನೈದು ಬಂದಿದೆ. ಈ ಹದಿನೈದಕ್ಕೆ ಇಲ್ಲಿ ಒಂದು ದಶಕ ಕೊಟ್ಟಿರ್ತೀವಲ್ವ, ಅದನ್ನು ನಾವು ಆ್ಯಡ್ ಮಾಡಬೇಕು, ಕೂಡಿಸ್ಬೇಕು. ಸೊ ಮೂರೈದ್ಲಿ ಹದಿನೈದು, ಹದಿನೈದು ಪ್ಲಸ್ ಒಂದು ಹದಿನಾರು, ಹದಿನಾರಕ್ಕೆ ಆರು ಮತ್ತು ದಶಕ ಒಂದು, ಓಕೆನಾ? ನೆಕ್ಸ್ಟ್ ಮೂರು ನಾಲ್ಕಲಿ, ಮೂರರಿಂದ ನಾಲ್ಕನ್ನು ಗುಣಿಸ್ಬೇಕು. ಮೂರು ನಾಲ್ಕಲಿ ಹನ್ನೆರಡು, ಹನ್ನೆರಡು ಪ್ಲಸ್ ಒಂದು ಇಲ್ಲಿ ದಶಕ ಇದೆ, ಹನ್ನೆರಡು ಪ್ಲಸ್ ಒಂದು ಹದಿಮೂರು, ಹದಿಮೂರಕ್ಕೆ ಮೂರು ದಶಕ ಒಂದು, ಓಕೆನಾ? ನೆಕ್ಸ್ಟು ಮೂರಿಂದ ಮೂರನ್ನು ಗುಣಿಸ್ಬೇಕು. ಮೂರು ಮೂರಲಿ ಒಂಬತ್ತು, ಒಂಬತ್ತು ಇಲ್ಲೊಂದು ದಶಕ ಇದೆ ಹತ್ತು, ಒಂಬತ್ತು ಪ್ಲಸ್ ಒಂದು ಹತ್ತು, ಆ ಹತ್ತನ್ನು ಇಲ್ಲಿ ಬರಿಬೇಕು. ನೆಕ್ಸ್ಟ್ ನಾವು ಏಳರಿಂದ ಈ ನಂಬರ್ ಈ ಸಂಖ್ಯೆನ ಗುಣಿಸ್ಬೇಕು. ಏಳಾರ್ಲಿ ಇಲ್ಲಿದೆ ನೋಡಿ, ಏಳಾರ್ಲಿ ನಲವತ್ತೆರಡು. ಸೊ ಇಲ್ಲಿ ಸೆಕೆಂಡ್ ಸ್ಟೆಪ್ ಮಾಡಬೇಕಾದ್ರೆ ಇಲ್ಲಿ ಇಂಟು ಹಾಕೋಬೇಕು. ಇಂಟು ಅಂದರೆ ಏನೂ ಇಲ್ಲ ಅಂತ, ಓಕೆನಾ? ಏಳಾರ್ಲಿ ನಲವತ್ತೆರಡು. ಸೊ ನಲವತ್ತೆರಡರಲ್ಲಿ ಎರಡನ್ನು ಕೆಳಗಡೆ ಬರಿಬೇಕು, ನಾಲ್ಕನ್ನು ಮೇಲ್ ಬರಿಬೇಕು, ಓಕೆನಾ? ನೆಕ್ಸ್ಟು ಏಳು ಐದ್ಲಿ, ಏಳರಿಂದ ಐದನ್ನು ಗುಣಿಸ್ಬೇಕು. ಏಳು ಐದ್ಲಿ, ಏಳು ಐದ್ಲಿ ಮೂವತ್ತ ಐದು ಬರುತ್ತೆ. ಸೊ ಇಲ್ಲಿ ನಾಲ್ಕನ್ನ ದಶಕ ಕೊಟ್ಟಿರೋದ್ರಿಂದ ನಾವು ಕೂಡಿಸ್ಕೋಬೇಕು. ಮೂವತ್ತೈದು ಪ್ಲಸ್ ನಾಲ್ಕು ಮೂವತ್ತ ಒಂಬತ್ತು, ಮೂವತ್ತೊಂಬತ್ತಕ್ಕೆ ಒಂಬತ್ತನ್ನ ಕೆಳಗಡೆ ಬರೆದು ಮೂರನ್ನ ಕ್ಯಾರಿ ಕೊಡಬೇಕು. ನೆಕ್ಸ್ಟು ಏಳರಿಂದ ನಾಲ್ಕನ್ನು ಗುಣಿಸ್ಬೇಕು. ಏಳು ನಾಲ್ಕಲಿ ಇಪ್ಪತ್ತೆಂಟು. ಸೊ ನಾವಿಲ್ಲಿ ಮೂರು ದಶಕ ಕೊಟ್ಟಿದ್ದೀವಲ್ವ, ಅದನ್ನು ಕೂಡ್ಕೋಬೇಕು. ಇಪ್ಪತ್ತೆಂಟು ಪ್ಲಸ್ ಮೂರು ಮೂವತ್ತ ಒಂದು, ಒಂದನ್ನು ಕೆಳಗಡೆ ಬರಿಬೇಕು, ಮೂರನ್ನು ದಶಕ ಕೊಡಬೇಕು, ಓಕೆನಾ? ನೆಕ್ಸ್ಟು ಏಳು ಮೂರ್ಲಿ, ಏಳು ಮೂರ್ಲಿ ಇಪ್ಪತ್ತ ಒಂದು, ಇಪ್ಪತ್ತೊಂದಲ್ವಾ, ಈ ಇಪ್ಪತ್ತೊಂದಕ್ಕೆ ದಶಕ ಕೊಟ್ಟಿರ್ತೀವಲ್ಲ ಮೂರು, ಅದನ್ನು ಆ್ಯಡ್ ಮಾಡ್ಕೋಬೇಕು. ಇಪ್ಪತ್ತೊಂದು ಪ್ಲಸ್ ಮೂರು ಇಪ್ಪತ್ತ ನಾಲ್ಕು.
ಇವಾಗ ನಾವು ಪ್ಲಸ್ ಮಾಡಬೇಕು, ಕೂಡಿಸ್ಬೇಕು. ಇಲ್ಲಿ ಎಂಟನ್ನು ಹಾಗೆ ಬರ್ಕೊಳ್ಳೋಣ. ಆರು ಪ್ಲಸ್ ಎರಡು ಎಂಟು, ಒಂಬತ್ತು ಪ್ಲಸ್ ಮೂರು ಹನ್ನೆರಡು, ಹನ್ನೆರಡಕ್ಕೆ ಎರಡು ದಶಕ ಒಂದು, ಒಂದು ಪ್ಲಸ್ ಒಂದು ಎರಡು, ನಾಲ್ಕು ಪ್ಲಸ್ ಒಂದು ಐದು, ಇಲ್ಲಿ ಎರಡು ಕಾಮ ಹಾಕೊಳ್ಳಿ. ಸೊ ಮೂರು ಸಾವಿರದ ನಾನ್ನೂರ ಐವತ್ತಾರನ್ನು ಎಪ್ಪತ್ತ್ಮೂರರಿಂದ ಗುಣಿಸಿದಾಗ ನಮಗೆ ಎರಡು ಲಕ್ಷದ ಐವತ್ತೆರಡು ಸಾವಿರದ ಇನ್ನೂರ ಎಂಬತ್ತೆಂಟು ಉತ್ತರ ಬರುತ್ತದೆ.